ಇಲ್ಲ ಸರ್, ಇವಾಗ ಹೊಸ್ದಾಗಿ ಕಾನೂನು ಮಾಡಿದಾರೆ, ಏನಾದ್ರು ಗೊತ್ತಿಲ್ಲ.
ಕೆರೆ ಮಣ್ಣಿಗೆ ಪರ್ಮಿಷನೇ ಇಲ್ಲ ಸರ್. ಕೆರೆ ಮಣ್ಣಿಗೆ ಯಾರು ಪರ್ಮಿಷನ್ ಕೊಡ್ತಾರೆ ಕೊಡ್ಸಿ ನೋಡು.
ಏನಂತ ಸರ್ ನಿಮ್ಮ ಹೆಸರು?
ರಾಜಶೇಖರ ಮೂರ್ತಿ ಅಂತಾನೆ.
ಯಾವೂರು?
ಕುಂಬೇಶ್ವರ ಕಾಲೋನಿ.
ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಅಧಿಕಾರಿಗಳ ಕುಮ್ಮಕ್ಕು ನಿಲ್ಲದ ಅಕ್ರಮ ಮಣ್ಣು ಸಾಗಾಟ. ಚಾಮರಾಜನಗರ ತಾಲೂಕಿನ ಗೂಳಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸವನಕಟ್ಟೆ ಕೆರೆಯಲ್ಲಿ ರಾಜರೋಷವಾಗಿ ನಡೀತಾ ಇದೆ ಮಣ್ಣು ದಂಧೆ. 2 ಜೆಸಿಬಿ 15 ಟ್ರ್ಯಾಕ್ಟರ್ಗಳು ಕೆರೆಯಲ್ಲಿ ರಾಜರೋಷವಾಗಿ ಫಲವತ್ತಾದ ಮಣ್ಣು ತುಂಬಿಕೊಂಡು ಹೊಲಗಳಿಗೆ ಅಕ್ರಮವಾಗಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇದರ ಬಗ್ಗೆ ತಹಸೀಲ್ದಾರ್ ಮತ್ತು ಪೊಲೀಸರಿಗೆ ಗೊತ್ತಿದ್ರೂ ಕಣ್ಮುಚ್ಚಿ ಕುಳಿತಿದ್ದಾರೆ ಎಂದು ಸಾರ್ವಜನಿಕರು ಇಲಾಖೆಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕೆರೆಯು 190 ಗುಂಟೆ 4.75 ಎಕರೆ ವಿಸ್ತೀರ್ಣ ಹೊಂದಿದ್ದು, ಗ್ರಾಮದ ಪ್ರಭಾವಿ ವ್ಯಕ್ತಿಗಳು ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ, ಸಾರಿಗೆ ಇಲಾಖೆ ಹಾಗೂ ಪತ್ರಕರ್ತರಿಗೆ ಹಣವನ್ನು ಕೊಡಬೇಕು ಎಂದು ರೈತರಿಂದ ದುಬಾರಿ ಹಣ ಪಡೆದು ಕೆರೆ ಮಣ್ಣನ್ನ ಯಾವುದೇ ಅನುಮತಿ ಇಲ್ಲದೆ ಅಕ್ರಮವಾಗಿ ಮಣ್ಣು ದಂಧೆ ಮಾಡ್ತಾ ಇದ್ದಾರೆ. ಪ್ರಶ್ನೆ ಮಾಡುವ ಸಾರ್ವಜನಿಕರಿಗೆ ಎಲ್ಲರೂ ನಾವು ಹೇಳಿದಾಗೆ ಕೇಳ್ತಾರೆ, ನೀವು ನಮ್ಮ ಏನೂ ಮಾಡಲು ಸಾಧ್ಯವಿಲ್ಲ, ನಮಗೆ ರಾಜಕೀಯ ಬೆಂಬಲವಿದೆ ಎಂದು ರಾಜಾರೋಷವಾಗಿ ಹೇಳ್ತಾರೆ. ಜಿಲ್ಲೆಯ ಎಲ್ಲ ಕಡೆ ನಾವು ಈ ದಂಧೆ ಮಾಡ್ತೀವಿ ಎಂದು ಮಾಧ್ಯಮದ ಮುಂದೆ ಹೇಳಿಕೆ ಕೊಡ್ತಾರೆ. ಹಾಗಾಗಿ ಸಂಬಂಧಪಟ್ಟ ಇಲಾಖೆ ಅಕ್ರಮವಾಗಿ ದಂಧೆಕೋರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಅಕ್ರಮ ಮಣ್ಣು ದಂಧೆಗೆ ಕಡಿವಾಣ ಹಾಕಬೇಕು ಎಂಬುದು ಸಾರ್ವಜನಿಕರ ಅಭಿಮತವಾಗಿದೆ. ಮಣ್ಣು ಉಳಿಸಿ ಅಭಿಯಾನ ಸಮಿತಿಯ ಕದಂಬ ನ ಅಂಬರೀಶ್ ರವರು ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಪ್ರತಿಯೊಂದು ಸಭೆಯಲ್ಲೂ ಮಣ್ಣು ದಂಧೆ ಮಾಡುವವರ ವಿರುದ್ಧ ದೂರು ಕೊಟ್ಟರು ರಾಜಾರೋಷವಾಗಿ ಹಾಡ ಹಗಲೇ ಅಕ್ರಮವಾಗಿ ಮಣ್ಣು ಸಾಗಾಟ ಮಾಡುವವರ ಮಾಹಿತಿ ನೀಡಿ ಕಾನೂನು ಕ್ರಮ ಜರುಗಿಸುವಂತೆ ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡಿದ್ರು. ಪುನೀತ್ ಹೊನ್ನೂರು.
ನಂಬರ್ ಪ್ಲೇಟ್ ಜೂಮ್ ಮಾಡು.
ನಂಬರ್ ಪ್ಲೇಟ್ ಇಲ್ಲ ಬಿಡು.
ಯಾರ್ದಣ ಇದು? ಯಾರ್ದು? ಮಣ್ಣೆಲ್ಲಿಗೆ ಅಂದೆ? ನಂಬರ್ ಅದು ಜೂಮ್ ಮಾಡ.
ಪ್ಲೇಟ್ ಇಲ್ಲ ಇಲ್ಲಿ. ಮಾರಿನಿ ಬಿಡು.
ಜಮೀನ್ ಹೊಡಿಸ್ತಿರೋದ? ನಿಮ್ಮ ಜಮೀನ್ಗೆ ಹೊಡಿಸ್ತಿರೋದ? ಯಾರು ಹೊಡಿಸ್ತಿರೋದು? ಬೆಂಗಳೂರು ಎತ್ತಿಸ್ತಿರೋದು ಯಾರ ಅಂತ? ನೀವೇ ಎತ್ತಿಸ್ತಿರೋದ? ಯಾವ್ರಣ ಪರ್ಮಿಷನ್ ತಗೊಂಡಿದ್ದಾರೆ? ಮತ್ತೆ ಅದೇ
ಮತ್ತೆ ಹೆಂಗೆ ಎತ್ತಿಸ್ತಿದಾರೆ? ಅಪ್ಪ ಕೆರ ಸರ್ಕಾರದ ವಸ್ತುನ ನೀನು ಹೆಂಗ್ ಬೇಕಾದ್ರೂ ಬಳಸ್ಕೋಬೋದಂತೆ.
ಹೂಳೆತ್ತಕ್ಕೆ ಬಿಡೋದು ಎತ್ತಕ್ಕೆ ಅವ್ರನ್ನ ಆಳ್ಗಳನ್ನಗರ.
ಹಾಗಾದ್ರೆ ನಾವು ನರೇಗಾ ಕೆಲಸ ಮಾಡಿಸ್ತಾರಲ್ಲ ಅವ್ರ ಅದೇ ಬಿಡು, ನಿಮ್ಗೆ ಹೇಳ್ಬಿಡ್ಲಿ ಬಿಡು. ಹಾಗಾದ್ರೆ JCB ಕರ್ಕೊ ಬಂದ್ಬಿಟ್ಟು ಉಳೆತ್ಸಿ ಬಿಡ್ರಿ.
ಏ ಇವರೇ ಎತ್ತಿಸ್ತಾ ಇರೋದು, ಇವರೇ ಎತ್ತಿಸ್ಕೊತಿರೋದು.
ತಮ್ಮ ಹೆಸರು?
ಎಲ್ಲಿ?
ನೂರಾರು ಊರ್ಲಿ
ಎಲ್ಲಿ ಯಾವ ಯಾವ
ಸೈಡು ಅಲ್ಲೆಲ್ಲ ಹೊಡಿತೀವಿ ಬನ್ನಿ ನೋಡಿ.
ಪರ್ಮಿಷನ್ ಇಲ್ಲದೆ ಎಲ್ಲಿ ಫಾರೆಸ್ಟ್
ಪರ್ಮಿಷನ್ ಇಲ್ಲದೆ ಹೊಡಿತೀವಿ, ತೆರಕಣಾಂಬಿ ಹೊಡಿತೀವಿ. ಸರಿನಾ? ಈ ಕಡೆ ತಾಳ್ವಾಡಿ ಸೈಡ್ ಎಲ್ಲ ಹೊಡಿತೀವಿ ಬನ್ನಿ. ಯಾರು ಕೇಳಲ್ಲ ಕೆರೆ ಮಣ್ಗ, ಯಾಕಂದ್ರೆ ರೈತರಿಗೂ ಉಪಯೋಗ ಅದು. ಸರಿನಾ? ಇನ್ಯಾತಕ್ಕಲ್ಲ ಅದು ರೈತರಿಗೂ ಉಪಯೋಗ. ತಕೋಯಿ ಹೊರ ರಾಜ್ಯಕ್ಕೆ ಮರಿ ಮಾಡಿ ಕೇಳಿ ಎತ್ಕೋಗಿ ಗಾಡಿಗಳನ್ನೆಲ್ಲ ನೋಡ್ತಾರೆ.
ಅಲ್ಲ ಕೆರೆ ಮಣ್ಣು
ಉಳು ಹಾಗಾರೆ ಇಲ್ಲಿ ಉಳು ಬಾ, ಉಳು ಬಾ, ಫಸ್ಟ್ ಹಾಕು.
ಬಸ್ಸಲ್ಲಿ ಬಂದವ ನೋಡಿ, ಈಗ ಅದನ್ನೆಲ್ಲ ಹಿಡಿದು ತೋರಿಸಿ.
ಯಾವ್ದನ್ನ?
ನಮ್ಮನ್ನ ಮಾತ್ರ ಮಾತಾಡೋದು.
ಎಲ್ಲಾನು ತೋರ್ತೀವಿ ನಾವು, ನಮ್ಮ ಗಮನಕ್ಕೆ ಬಂದದ ಎಲ್ಲಾನು ತೋರ್ತೀವಿ. ನೀನ್ ಫೋನ್ ಮಾಡೋ ನಾಳಕ ನಿನ್ನನ್ನು ಬಂದ್ ಮಾಡ್ತೀವಿ ನಾವು, ಆಯ್ತಾ?
ಹಿರಿಕೆರೆ ಮುಚ್ಚಿರೋ, ನಮ್ಮ ಹಿರಿಕೆರೆ ಮುಚ್ಕೊಂಡು 100 ಮೂಡೆ ಜೋಳ ಬೆಳೆದಲ್ಲ ಎಲ್ಲವ ನಮ್ಮ ಹಿರಿಕೆರೆಯಲ್ಲಿ ಸಹ.
ಎಲ್ಲ ಒತ್ತುವರಿ ಎರಡೆರಡು ಎಕರೆ ಹೆಚ್ಚಿಸ್ಕೊಬಿಟ್ರ.
ಕೊಡಿ, ನೀವು ತಹಸೀಲ್ದಾರ್ಗೆ ಮನವಿ ಕೊಡಿ.